ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ ಟೈಮ್ ಇದ್ರೆ 5:30 ಆಗೈತೆ ನೋಡ್ರಿ. ಹೊರಗಡೆ ಅಷ್ಟು ಮಸ್ತ್ ತಣ್ಣಗೆ ಗಾಳಿ ಬೀಸಾಕತ್ತಿತ್ತು. ಒಳಗಡೆ ಫ್ಯಾನ್ ಗಾಳಿ ತೊಗೊಂಡು ಫುಲ್ ಮೈಯೆಲ್ಲ ಬಿಸಿ ಆಗ್ಬಿಟ್ಟಿರ್ತೈತ್ರಿ. ಹೊರಗಡೆ ಬಂದ ಕೂಡಲೇ ಫುಲ್ ತಣ್ಣ ಗಾಳಿ ಮನ್ಸಿಗೆ ಮೈಗೆ ಎಲ್ಲ ಹಿತ ಕೊಡುತ್ತೆ ನೋಡ್ರಿ. ಅಂದ್ರೆ ಫುಲ್ ಖುಷಿ ಆಗುತ್ತೆ ತಣ್ಣ ಗಾಳಿ ಇದ್ಬಿಟ್ರೆ ರೀ. ಅಂದ್ರೆ ಒಳಗಡೆ ಫ್ಯಾನ್ ಹಚ್ಚಿರ್ತೀವಲ್ಲ, ಫುಲ್ ಶೆಕೆ ಶೆಕೆ ಆಗ್ತಾ ಇರ್ತೈತಿ. ಬೆಳಗ್ಗೆ 5:30ಗೆ ಮನು ಹೊರಗಡೆ ಬಂದು ಕಾಫಿ ಕುಡ್ಕೊಂತ ಕುಂತಿದ್ದ ನೋಡ್ರಿ. ಅವನಿಗಂತೂ ಫುಲ್ ಖುಷಿ ಆಕತ್ತಿತ್ತು. ಅಂದ್ರೆ ಒಳಗಡೆ ಶೆಕೆ ಆಕತ್ತಿತ್ತಲ್ಲ, ಅದಕ್ಕೆ ಹೊರಗಡೆ ಬಂದು ಕಾಫಿ ಕುಡ್ಕೊಂತ ಕೂತಿದ್ದ. ಇನ್ನು ಕಾಫಿ ಕುಡಿದ್ಬಿಟ್ಟು ಜಿಮ್ಮಿಗೆ ಹೋಗ್ತಾನ್ರಿ. ನಾನು ಈ ಕಡೆ ಜಲ್ದಿನೇ ನೀರು ಹಚ್ಚಿದ್ದೆ ಇವತ್ತು. ಎದ್ದ ಕೂಡಲೇ ಬಾತ್ರೂಮ್ಗೆ ಹೋದಾಗ ನೀರು ಖಾಲಿ ಆಗಿದ್ದು. ನಾನು 4:30ಗೆ ಎದ್ದಿದ್ದೆ ರೀ. ಎದ್ದು ಫಸ್ಟಿಗೆ ನೀರು ಹಚ್ಬಿಟ್ಟು ಮತ್ತು ರಂಗೋಲಿ ಎಲ್ಲ ಹಾಕಿಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸಿ, ಅಂದ್ರೆ ಕಸ ಗುಡಿಸೋದೆಲ್ಲ ಮುಗಿಸ್ಬಿಟ್ಟು ಈಗಿದ್ರೆ ನಾಯಿಗೂ ಊಟ ಹಾಕಿಬಿಟ್ಟು ಇನ್ನಿದ್ರೆ ಜಳಕ ಪೂಜೆ ಎಲ್ಲ ಮಾಡ್ಬೇಕು ನೋಡ್ರಿ. ಇದು ಅಂತೂ ನಾಯಿ ಇಷ್ಟು ಬೆರಕಿ ಐತಲ್ಲ, ಎಲ್ಲರೂ ಸ್ವಲ್ಪ ನಾಯಿ ಬೊಗಳೋ ಸೌಂಡ್ ಕೇಳಿಬಿಟ್ರೆ ಕಿವಿ ಎಲ್ಲ ಅಲ್ಲೇ ಇರುತ್ತೆ ರೀ. ತಿನ್ನೋದು ಬಿಟ್ಟು ಅದೇ ಲಕ್ಷ್ಯ ಕೊಡ್ತಾ ಇರ್ತೈತಿ. ಅಂದ್ರೆ ಜಗಳ ತೆಗಿಯಕ್ಕೆ ಹೋಗ್ಬೇಕಂತಾರೆ ಆ ರೀತಿ. ಅಂದ್ರೆ ಇಷ್ಟ ಜಗಳ ತೆಗೀತಲ್ಲ, ಅವು ಎರಡು ಸುಮ್ಮನೆ ಕೂಡ್ತಾವ್ರಿ. ಅವು ಇನ್ನೂ ಬಂದಿತ್ತಿಲ್ಲ, ಇದು ಒಂದೇ ಬಂದಿತ್ತು, ಅದಕ್ಕಷ್ಟೇ ಊಟ ಹಾಕಿದೆ. ತನು ಇದ್ರೆ ಈಗ ಮಾಸ್ಕೆಟ್ ಹೊಡ್ಕೊಂತ ಕುಂತಿದ್ಲು ನೋಡ್ರಿ. ಇವತ್ತು ಆಕಿನೂ ಜಲ್ದಿನೇ ಎದ್ದಾಳು, ಅಂದ್ರೆ 5:30ಗೆ ಎದ್ದಾಳು. ಸ್ವಲ್ಪ ನೀರು ಹಚ್ಚಿದ್ದೆ ಮೇಲೆ ಹಾಗಾಗಿ ಸೌಂಡ್ ಹಾಕತ್ತಿತ್ತು. ಅಂದ್ರೆ ನೀರು ಚೆಲ್ಬಿಟ್ಟು ಹಂಗೆ ಎದ್ಲು ಆಕಿನೂ. ಎದ್ಬಿಟ್ಟು ಹೊರಗಡೆ ಕುಂತಿದ್ಲು, ಮಾಸ್ಕೆಟ್ ಹೊಡ್ಕೊಂತ ಗುಬ್ಬಚ್ಚಿಗ ನೋಡ್ಕೊಂತ ಕುಂತಿದ್ಲು ರೀ. ಆಕಿನೇ ವಿಡಿಯೋ ಮಾಡಿದ್ದಿದ್ದು ಗುಬ್ಬಚ್ಚಿಗ. ಅದು ಹೊರಗಡೆ ಕಾಳು ಹಾಕಿದ್ದೆಲ್ಲ ಅಕ್ಕಿ ತಿನ್ನೋದು ಮತ್ತು ಹೋಗಿ ಗಿಡದಾಗ ಕೊಡೋದು ಮಾಡಾಕತ್ತಿದ್ದು. ಈಗ ಸೂರ್ಯೋದಯನ ಎಷ್ಟು ಮಸ್ತ್ ಕಾಣಕತ್ತಿತ್ತು ನೋಡ್ರಿ. ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮುಗಿಸಿ ಇನ್ನು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ದೇವ್ರ ಪೂಜೆ ಮಾಡ್ರೈತಂತ ಫಸ್ಟಿಗೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಡೈಲಿ ಏನು ದೇವ್ರ ತಿಕ್ಕಿ ತೊಳ್ಯಾಕೆ ಹೋಗಂಗಿಲ್ಲ ರೀ. ಜಸ್ಟ್ ಎಲ್ಲ ಒರೆಸ್ಬಿಟ್ಟು ಇಟ್ಟು ಹೊಸ ಹೂವನ್ನ ತಂದು ನೈವೇದ್ಯ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳೋದ್ರಿ. ಅಂದರೆ ಡೈಲಿ ಇದೇ ರೀತಿ ಮಾಡೋದು. 15 ದಿವ್ಸಕ್ಕೊಮ್ಮೆ ಮಾತ್ರ ದೇವರ ಎಲ್ಲ ಸಬಿನ ನಿಂಬೆಹಣ್ಣು ಹಚ್ಚಿ ತಿಕ್ಕಿ ತೊಳೆದ್ಬಿಟ್ಟು ಪೂಜೆ ಮಾಡೋದ್ರಿ. ಈಗ ಹಚ್ಚಿದ ಧೂಪ ಮತ್ತು ಅದು ಹಳೆ ಹೂವು ಎಲ್ಲ ತೆಗೆದು ಹೊರಗಡೆ ಹಾಕಿ ಇನ್ನು ನೀಟಾಗಿ ಮತ್ತು ರಂಗೋಲಿ ಅಷ್ಟು ಹಾಕಿಬಿಟ್ಟು ನೈವೇದ್ಯ ಹಿಡಿದು ಪೂಜೆ ಮಾಡ್ಕೊಂಡ್ರಾಯ್ತು. ಈಗ ಪೂಜೆನೂ ಮುಗಿಸ್ಬಿಟ್ಟು ನಾಷ್ಟಕ್ಕಿದ್ರೆ ಉಪ್ಪಿಟ್ಟು ರೆಡಿ ಮಾಡಿ ಕೊಟ್ಟಿನಿ ನೋಡ್ರಿ. ನನ್ನ ಮಗನಿಗೆ ಒಂದು ಕೈಯಾಗ ಊಟ, ಒಂದು ಕೈಯಾಗ ಮೊಬೈಲ್ ಇದ್ರೇ ಅವ್ನಿಗೆ ಊಟ ಹೋಗುತ್ರಿ. ಎಷ್ಟೇ ಬೈರಿ ನೀವು ಬಿಡೋದೇ ಇಲ್ಲ ರೀ. ನನಗಂತೂ ಹೇಳಿಬಿಟ್ಟು ಸಾಕಾಗ್ಬಿಟ್ಟೈತಿ. ಎಷ್ಟು ಹೇಳಿದ್ರು ಕೇಳಂಗೆ ಇಲ್ಲ ರೀ. ಊಟ ಮಾಡಮ್ದಾಗ ಮೊಬೈಲ್ ನೋಡಬಾರ್ದಂದ್ರೂ ಬಿಡೋದೇ ಇಲ್ಲ, ಹಂಗೆ ನೋಡ್ಕೊತಾನೆ ಊಟ ಮಾಡ್ತಾನು.
ಈಗಿದ್ರೆ ಅವರಿಗೆಲ್ಲ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ನಾನು ಸ್ವಲ್ಪ ಚಹಾ ಕುಡಿದು, ತನು ಚಹಾ ಮಾಡಿಕೊಟ್ಟಿದ್ಲು, ನಾನು ಚಹಾ ಕುಡಿದ್ಬಿಟ್ಟು, ಇವತ್ತು ಒಂದು ಅಲ್ರಿ ತಾರೀಕು, ಹಾಗಾಗಿ ಹೋದ ತಿಂಗಳದು ಎಷ್ಟು ಖರ್ಚಾಯಿತು ಮತ್ತು ಎಷ್ಟು ಕೊಟ್ಟಿದ್ರು ಅಂತ ಎಲ್ಲ ಲೆಕ್ಕನ ಮಾಡಾಕಂತಿದ್ದು ನೋಡಿರಿ. ಅಂದರೆ ಡೈಲಿ ಎಷ್ಟು ಖರ್ಚು ಮಾಡಿರ್ತೀವಿ ಅಂತ ನಾನು ಒಂದು ಡೈರಿ ಒಳಗೆ ಬರೆದಿಟ್ಟಿರ್ತೀನಿ ಮತ್ತು ನಮ್ಮ ಮನೆಯವ್ರು ಎಷ್ಟು ಕೊಟ್ರಂತ ಅದನ್ನೂ ಬರೆದಿಟ್ಟಿರ್ತೀನಿ. ಹಂಗೆ ಆ ತಿಂಗಳ ಮುಗಿದ ತಕ್ಷಣ ರೀ ಎಲ್ಲ ಲೆಕ್ಕ ಮಾಡಿಬಿಟ್ಟು ನೀವು ಇಷ್ಟು ಕೊಟ್ಟಿರಿ ಮತ್ತು ಇಷ್ಟು ಖರ್ಚಾಗೈತೆ ಅಂತ ಅವ್ರಿಗೂ ತೋರಿಸ್ತೀನಿ. ಮತ್ತು ನನಗೂ ಒಂದು ಸಮಾಧಾನ ಇರುತ್ತೆ ರೀ, ಇಷ್ಟು ಕೊಟ್ಟಿದ್ರು, ನಾನು ಇಷ್ಟು ಖರ್ಚು ಮಾಡಿದೆ, ಎದಕ್ಕೆ ಖರ್ಚು ಮಾಡಿದೆ ಅಂತ ಎಲ್ಲನೂ ನೀಟಾಗಿ ಬರೆದಿಟ್ಟಿರ್ತೀನಿ. ಅಂದರೆ ಈ ರೀತಿ ಮಾಡಿಬಿಟ್ರೆ ಹೆಲ್ಪ್ ಆಗುತ್ತೆ ರೀ ಮತ್ತು ಟೆನ್ಷನ್ನೂ ಇರೋಂಗಿಲ್ಲ. ಫಸ್ಟೆಲ್ಲ ನಾನು ಬರೆದು ಇಡ್ತಿದ್ದಿಲ್ಲ ರೀ, ಇತ್ತೀಚೆಗೆ ಒಂದು 5-6 ತಿಂಗಳು ಆಯ್ತು ಅನ್ಸುತ್ತೆ ಬರಾಕ ಸ್ಟಾರ್ಟ್ ಮಾಡಿದ್ದು. ಇದು ಗುಡ್ ಹ್ಯಾಬಿಟ್ ಅಂತ ನನಗೆ ಅನ್ಸುತ್ತೆ ರೀ. ಅಂದರೆ ಯಾವಾಗಾರ ಒಂದು ಸಲ ಅದನ್ನ ನೋಡಿಬಿಟ್ಟಾಗ ಇಷ್ಟು ಖರ್ಚಾಯಿತು ಮತ್ತು ಇಷ್ಟು ಇನ್ನೂ ಸ್ವಲ್ಪ ಖರ್ಚು ಕಮ್ಮಿ ಮಾಡ್ಬೇಕಂದು ಗೊತ್ತಾಗುತ್ತೆ. ಮತ್ತು ಸುಮ್ಮನೆ ನಾವು ಖರ್ಚು ಮಾಡ್ಕೊತ ಹೋದಾಗ ಎಷ್ಟು ಖರ್ಚಾಯಿತು ಮತ್ತು ಎಷ್ಟು ಬಂತು ಏನೂ ಗೊತ್ತಾಗಂಗಿಲ್ಲ ರೀ. ಈ ರೀತಿ ಮಾಡೋದು ಬೆಸ್ಟ್ ಅಂತ ಅನ್ಸುತ್ತೆ. ಈ ತಿಂಗಳಂತೂ ಹೋದ ಸಲಕ್ಕಿಂತ ಜಾಸ್ತಿನೇ ಖರ್ಚು ಬಂದೈತ್ರಿ. ಯಾಕಂದರೆ ಗೋಧಿನೂ ತೊಗೊಂಡಿದ್ದು ಮತ್ತು ಎಕ್ಸ್ಟ್ರಾ ಸ್ವಲ್ಪ ಖರ್ಚಾಗ್ಯಾವ. ಹಿಂಗಾಗಿ ಹೋದ ತಿಂಗಳ ಕ್ಕಿಂತ ರೀ ಜಾಸ್ತಿನೇ ಖರ್ಚಾಗಿತ್ತು. ಎಲ್ಲನೂ ಲೆಕ್ಕ ಮಾಡಿ ಎತ್ತಿಟ್ಬಿಟ್ಟು ಈಗಿದ್ರೆ ಅದು ಮಾವಿನಕಾಯಿ ಇದ್ದು ರೀ, ಅದನ್ನ ಸುಮ್ಮನೆ ಹಾಗೆ ಇಟ್ಬಿಟ್ರೆ ಚಟ್ನಿನೂ ಮಾಡಿಟ್ಟಿದ್ದೀನಿ, ಅದನ್ನೂ ಖರ್ಚಾಗಿಲ್ಲ. ಮತ್ತು ಉಪ್ಪಿನಕಾಯಿ ಹಾಕ್ಬಿಟ್ರೆ ತಿನ್ನಂಗಿಲ್ಲ ರೀ. ಅದಕ್ಕಾಗಿ ಉಪ್ಪಿನಕಾಯಿ ಹಾಕ್ಬೇಕಂದೈತಿ, ಬಟ್ ಹಾಕ್ಬೇಡನ ಅಂತಾರೆ ತನು ಮನು. ಮಾವಿನಕಾಯಿ ಸಾರಿ ನಿಂಬೆಕಾಯ್ದ ಮಾಡಿಟ್ಟಿದ್ದೀನಿ, ಅದನ್ನೂ ತಿನ್ನಕ್ಕೆ ಹೋಗಂಗಿಲ್ಲ ರೀ. ನನಗೆ ಇಷ್ಟ ಆಗುತ್ತೆ, ಯಾವಾಗಾರ ಒಂದ್ಸಲ ತಿಂತೀನಿ, ನಾನು ಭೀ ಜಾಸ್ತಿ ತಿನ್ನಕ್ಕೆ ಹೋಗಂಗಿಲ್ಲ. ಹಂಗಾಗಿ ಅವನ್ನ ವೇಸ್ಟ್ ಆಗ್ತಾವೆ. ಮತ್ತು ಮೊನ್ನೆ ಶಾವ್ಗೆ ಮಾಡ್ಸೋಕೆ ಹೋದಾಗ ಅವರು ಒಂದು ನಾಲ್ಕೈದು ಕೊಟ್ಟಿದ್ರು, ಅವನು ಹಾಗೆ ಇದ್ದು ಎರಡು ಮೂರು ಹಾಳು ಆಗಿಬಿಟ್ಟಿದ್ದು. ಅವು ಒಂದೆರಡು ಮತ್ತು ನಾನು ತಂದಿದ್ದು ಒಂದೆರಡು ಎಲ್ಲ ಕಟ್ ಮಾಡಿ ಬಿಸಿಲಿಗೆ ಇಟ್ಟಿದ್ದೀನಿ ರೀ. ಆಮ್ಚೂರು ಪುಡಿ ಆದ್ರೂ ಮಾಡ್ಕೊಳಕ್ಕೆ ಬರುತ್ತೆ ಅವಲಕ್ಕಿಗೆ, ಮತ್ತು ಏನಾದರೂ ಸ್ನ್ಯಾಕ್ಸ್ ಮಾಡಿದಾಗ ಹಾಕಕ್ಕೆ ಬರುತ್ತಂತೆ ಅದನ್ನೇ ಕಟ್ ಮಾಡಿ ಬಿಸಿಲಿಗೆ ಇಟ್ಟೆ ರೀ. ನನ್ನ ಮಗಳು ಕಾಲೇಜ ಸೂಟಿ ಐತಂತ ಏನಾದರೂ ಕಿತಾಪತಿ ಮಾಡ್ತಾ ಇರ್ತಾಳು. ಮತ್ತು ಹೊಲಸು ಮಾಡೋದು ಯಾವುದೂ ಕೆಲಸ ನೀಟಾಗಿ ಆಗಂಗಿಲ್ಲ ಖರೆ ರೀ, ಟೈಮ್ ಪಾಸ್ ಮಾಡ್ತಾ ಇರ್ತಾಳು. ಸುಮ್ಮನೆ ಕುಂತೆ ಏನಾರ ಮಾಡಮ್ಮ ಅಂತೇಳಿ. ಈಗಿದ್ರೆ ಗೆಣಸಿನ್ಕಾಯಿ ಕುದಿಸ್ಬಿಟ್ಟು ನಂದು ಉಪವಾಸ ಇತ್ತಲ್ರಿ, ಹಾಗಾಗಿ 1 ಗಂಟೆಯಾಗಿ ಹೋಗಿತ್ತು. ಸ್ವಲ್ಪ ಗೆಣಸಿನ್ಕಾಯಿ ಹಾಲು ತಿಂದ್ರಾಯ್ತಂತ ತಿನ್ನಾಕಂತೀನಿ ನೋಡ್ರಿ. ಒಬ್ಬೊಬ್ರು ಅಂತಾರೆ ಗೆಣಸಿನ್ಕಾಯಿ ನಾರು ಇರ್ತಾವು ತಿನ್ನಕ್ಕೆ ಆಗಂಗಿಲ್ಲ ಅಂತೇಳಿ. ಗೆಣಸಿನ್ಕಾಯಿ ತರ ಮುಂದಾಗ ಯಾವಾಗಲೂ ಸಣ್ಣ ಉದ್ದಿದ್ದಿದ್ದು ತರಕ್ಕೆ ಹೋಗಬಾರ್ದು, ಸ್ವಲ್ಪ ದಪ್ಪ ಇದ್ದಿದ್ದು ಮತ್ತು ಗುಂಡು ಗುಂಡು ಇದ್ದಿದ್ದು ತರಬೇಕ್ರಿ. ಅದಕ್ಕೆ ಜಾಸ್ತಿ ನಾರು ಇರಂಗಿಲ್ಲ ಮತ್ತು ತಿಂದ್ಬಿಟ್ರೆ ಬೆಣ್ಣೆ ಥರನೂ ಹತ್ತವು ಮತ್ತು ರುಚಿನೂ ಜಾಸ್ತಿ ಇರ್ತಾವ್ರಿ. ಇವತ್ತು ಜಾಸ್ತಿ ರುಚಿ ಇದ್ದು ಅಂತೇಳಿ ನಾನು ಬೆಲ್ಲನೂ ಹಾಕಲಿಲ್ಲ ರೀ, ಬರೀ ಹಾಲು ಅಷ್ಟು ಹಾಕೊಂಡ್ಬಿಟ್ಟು ತಿಂದೆ. ತಿಂದ್ಬಿಟ್ಟು ಮಲ್ಕೊಂಡ್ಬಿಟ್ಟಿನಿ. 1.5 ತಾಸು ಫುಲ್ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಫುಲ್ ಟಯರ್ಡ್ ಅನ್ಸಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ಬೆಳಗ್ಗೆನೇ ಮೆಹಂದಿನ ರುಬ್ಬಿ ಅದು ಮಿಕ್ಸ್ ಮಾಡಿ ಇಟ್ಟಿದ್ದೆ ರೀ. ಅಂದರೆ ಮೊನ್ನೆ ಗುಡಿ ಅಕ್ಕೋರ ಮನೆಗೆ ಹೋಗಿದ್ದೆ ಅಲ್ಲ, ನಿಂಗದ ಗುಡಿ ಅಕ್ಕೋರ ಮನೆಗೆ, ಅವ್ರ ಮನೆ ಹತ್ರ ಮೆಹಂದಿ ಗಿಡ ಐತ್ರಿ, ಅದನ್ನೇ ತಂದಿದ್ದೆ.
ಅದನ್ನು ಭಾಳ ದಿವಸ ಇಟ್ಟರೆ ಎಲ್ಲ ಕಪ್ಪಾಗಿಬಿಟ್ಟು ಹಾಳಾಗ್ಬಿಡುತ್ತಂತ ಬೆಳಗ್ಗೆನೆ ಮೆಹಂದಿ ಎಲೆ ಮತ್ತು ಕರಿಬೇವು, ನೆಲ್ಲಿಕಾಯಿ ಪುಡಿ ಹಾಕಿಬಿಟ್ಟು ರುಬ್ಬಿ ಒಂದು ಕಬ್ಬಿಣ ಬಾಣಲಿ ಒಳಗೆ ಮಿಕ್ಸ್ ಮಾಡಿ ಇಟ್ಟಿದ್ದೆ ರೀ. ಒಂದೆರಡು ತಾಸು ಇಟ್ಬಿಟ್ಟು ಹಚ್ಕೊಂಡ್ರಾಯ್ತು. ಇದು ಬೆಸ್ಟ್ ರಿಸಲ್ಟ್ ಕೊಡುತ್ತೆ ರೀ. ಮತ್ತು ತಲೆಗೂ ತಂಪಾಗುತ್ತೆ. ಯಾರಿಗೆಲ್ಲ ಜಾಸ್ತಿ ಹೀಟ್ ಆಗ್ತಾಯಿದ್ರೆ ಈ ರೀತಿ 15 ದಿವ್ಸಿಗೆ ಒಂದು ಸಲ, ವಾರಕ್ಕೊಂದು ಸಲ ಹಚ್ಕೊಳ್ಳೋದು ಬೆಸ್ಟ್ ರೀ. ಮತ್ತು ಡ್ಯಾಂಡ್ರಫ್ ಆಗೋದು, ಮತ್ತು ಈ ಬ್ಯಾಸ್ಗೆ ಒಳಗಂತೂ ಸೆಕಿಗೆ ಸಣ್ಣ ಸಣ್ಣ ಗುಳ್ಳಿ ಆಗ್ತಿರ್ತಾವಲ್ಲ, ಅದು ಎಲ್ಲ ಕಮ್ಮಿ ಆಗುತ್ತೆ ರೀ. ಮೆಹಂದಿ ಗಿಡ ಒಂದು ಹಚ್ಕೋಬೇಕು ನೋಡ್ರಿ. ಮನೆ ಹತ್ರ ಹಚ್ಬಿಟ್ರೆ ಭಾಳ ಬೆಸ್ಟ್ ಆಗುತ್ತೆ. ಯಾಕಂದ್ರೆ ಹೊರಗಡೆಯಿಂದ ತರೋದು ಅವಶ್ಯಕತೆನೇ ಬೀಳಂಗಿಲ್ಲ. ಇದು ಒಂದು ಕಡ್ಡಿ ಹಚ್ಬಿಟ್ರೆ, ನೀವು ಜಾಗ ಇದ್ಬಿಟ್ರೆ ಜಾಸ್ತಿ ಆಗುತ್ತೆ ರೀ. ಎಷ್ಟು ನೀವು ಅದನ್ನ ಕಟ್ ಮಾಡ್ತೀರಿ, ಎಷ್ಟು ಅದನ್ನ ಎಲೆ ತೆಗಿತೀರಲ್ಲ, ಅಷ್ಟು ಜಾಸ್ತಿ ಚಿಗೀತೈತಿ. ಅದು ಬೆಸ್ಟ್ ಅನ್ಸುತ್ತೆ ರೀ. <laughs> ರೊಕ್ಕನೂ ಇರಲ್ಲ ಮತ್ತು ಹಚ್ಕೊಬೋದು, ನಮ್ಮ ದೇಹಕ್ಕೂ ತಂಪಾಗುತ್ತಲ್ರಿ. ಯಾರು ಜಾಗ ಇದ್ಬಿಟ್ರೆ ಹಚ್ಕೊತಿದ್ರೆ ಒಂದು ಮೆಹಂದಿ ಎಲೆ ಗಿಡದ, ಅಂದ್ರೆ ಸಾರಿ, <laughs> ಮೆಹಂದಿ ಗಿಡದ ಒಂದು ಕಡ್ಡಿ ಹಚ್ಬಿಟ್ರೆ ನೀವು ಒಂದು 2-3 ತಿಂಗಳೊಳಗೆ ಫುಲ್ ಅದು ಹಬ್ಬಿ ಬಿಡ್ತೈತೆ ನೋಡ್ರಿ. ಈಗಿದ್ರೆ ನನಗಿದ್ರೆ ತನು ಹಚ್ಚಿದ್ಲು, ತನುಗಿದ್ರೆ ನಾನು ಹಚ್ಚಾಕಂತೀನಿ ನೋಡ್ರಿ. 10 ವರ್ಷ ಮೇಲ್ಪಟ್ಟ ಎಲ್ಲ ಮಕ್ಕಳಿಗೂ ಹಚ್ಬೋದು. ಅಂದ್ರೆ ಸ್ವಲ್ಪ ಕೂದಲ ಕೆಂಪಾಗ್ತಾವ ಅಷ್ಟೇ ರೀ. ಆಮೇಲೆ ಎಣ್ಣೆ ಹಚ್ಬಿಟ್ಟು ವಾಶ್ ಮಾಡ್ರಾಯ್ತು. ಅಷ್ಟೊಂದೇನು ಕೆಂಪು ಅನ್ಸಂಗಿಲ್ಲ ರೀ. ಮೆಹಂದಿ ಹಚ್ಕೊಂಡ್ಮೇಲೆ ಒಂದು ಸಲ ಹಂಗೆ ವಾಶ್ ಮಾಡ್ಕೋಬೇಕು. ಆಮೇಲೆ ಮರುದಿವ್ಸ ಎಣ್ಣೆ ಹಚ್ಚಿ ಶಾಂಪು ಹಾಕಿ ವಾಶ್ ಮಾಡ್ಕೊಂಬಿಟ್ರೆ ಬೆಸ್ಟ್ ಅನ್ಸುತ್ತೆ ನೋಡ್ರಿ. ಈಗಿದ್ರೆ ಟೈಮ್ 6 ಗಂಟೆ ಆಗೈತಿ. 4 ಗಂಟೆಗೆ ಮೆಹಂದಿ ಹಚ್ಕೊಂಡಿದ್ದು. ನಾನು ತಲೆ ತೊಳ್ಕೊಂಬಿಟ್ಟು ತನು ತಲೆ ತೊಳ್ಕೊಂಡ್ರಿ. ನಾನಿದ್ರೆ ತಲೆ ತೊಳ್ಕೊಂಡು ಮುಖ ತಕ್ಕೊಂಡು ಫಸ್ಟಿಗೆ ದೇವ್ರ ಮುಂದೆ ದೀಪ ಹಚ್ಬಿಟ್ಟು ತನಗಿದ್ರೆ ಚಹಾ ಮಾಡಿ ಕೊಡು ಅಂತಂದಿದ್ದೆ ರೀ. ಅಂದರೆ ಬೆಳಗ್ಗೆ ಮಾಡಿಕೊಟ್ಟಿದ್ಲು, ಭಾಳ ಮಸ್ತಾಗಿತ್ತು. ಇವಾಗೂ ಮಾಡಿಕೊಡಮ್ಮ ಅಂತಂದಿದ್ದೆ. ಬೆಳಗ್ಗೆ ಆದಂಗೆ ಆಗಿತ್ತಿಲ್ಲ ನೋಡಿರಿ. ಒಂದು ಟೈಮ್ ಮಾಡ್ದಂಗೆ ಮತ್ತೊಂದು ಟೈಮ್ ಆಗೋದೇ ಇಲ್ಲ. ಅದು ಶುಂಠಿ ಪುಡಿ ಜಾಸ್ತಿ ಹಾಕಿಬಿಟ್ಟಿದ್ಲು. ಅಂದರೆ ಏಲಕ್ಕಿ ಶುಂಠಿ ಪುಡಿ ಹಾಕಿ ಮಾಡಿದ್ಲು, ಟೇಸ್ಟ್ ಆಗಿತ್ತು. ಹಾಗಾಗಿ ಮಾಡಮ್ಮ ಅಂತಂದಿದ್ದೆ. ಶುಂಠಿ ಪುಡಿ ಜಾಸ್ತಿ ಆಗಿಬಿಟ್ಟು ಖಾರ ಆಗಿತ್ತು ಸ್ವಲ್ಪ. ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಹಂಗೆ ಕುಡಿದ್ವಿ. ನಮ್ಮ ಮನೆಯವ್ರಿಗೆ ನನಗೆ ಇಬ್ರಿಗೆ ಮಾಡಿಕೊಟ್ಟಿದ್ಲು. ಈಗಿದ್ರೆ ಚಹಾ ಕುಡಿದ್ಬಿಟ್ಟು ರೆಡಿಯಾಗಿ ಒಂದು ಕಡೆ ಹೊಂಟಿವಿ ನೋಡ್ರಿ. ಅಂದ್ರೆ ಮನು ಇದ್ರೆ ಹೋಗೋಣ ನಡಿ ಮಮ್ಮಿ ಅಂತ ಅನ್ನಕತ್ತಿದ್ದಾರೆ. ಅವನಿಗೆ ಅವ್ರ ಫ್ರೆಂಡ್ಸ್ ಹೇಳ್ಯಾರಂತ, ಅಲ್ಲಿ ಪ್ಲೇಸ್ ಚಲೋ ಐತಿ ನೋಡ್ಕೊಂಬರ್ರಿ, ಮತ್ತು ಭಾಳ ಮಸ್ತ್ ಐತಿ ಅಂತೇಳಿ. ಹಾಗಾಗಿ ರೆಡಿ ಆಗಿಬಿಟ್ಟು ಹೊಂಟಿವಿ ನೋಡ್ರಿ. ಮೊನ್ನೆ ಮೀಶೋ ಒಳಗೆ ತರಿಸಿದ್ದೆಲ್ಲ ಡ್ರೆಸ್ ಇವತ್ತು ಹಾಕಿದ್ದು ನೋಡ್ರಿ. ಯಾವ ರೀತಿ ಐತೆ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈಗ ಈ ಪ್ಲೇಸಿಗೆ ಬಂದು ನೋಡ್ರಿ. ಅಂದ್ರೆ ನಮ್ಮ ಮನೆ ಹತ್ರನೇ ಸಮೀಪ ಆಗುತ್ತೆ, ಜಸ್ಟ್ 1 ಕಿಲೋಮೀಟ್ರ್ ಅಷ್ಟೇ ರೀ. ಅಂದ್ರೆ ರೋಡಿಗೆ ಬರಬೇಕು, ಸೊಲ್ಲಾಪುರ ರೋಡಿಗೆ ರೀ. ಇಲ್ಲಿ ಬಂದುಬಿಟ್ಟು ಈಗ ನಾನೇನು ವಾಯ್ಸ್ ಓವರ್ ಕೊಡಕ್ಕೆ ಹೋಗಂಗಿಲ್ಲ ರೀ, ಜಸ್ಟ್ ತೋರಿಸ್ತೀನಿ, ನೀವು ನೋಡಿರಿ. ಆಮೇಲೆ ನೆಕ್ಸ್ಟ್ ಇದು ಎಲ್ಲಿ ಬರುತ್ತೆ ಮತ್ತು ನೀವು ಬರ್ಬೋದಾದ್ರೆ ಹೆಂಗೆ ಬರ್ಬೋದು ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಈಗಿದ್ರೆ ಯಾವ ರೀತಿ ಐತಂತ ನೋಡ್ಕೊಂಡು ಬರೋಣ ಬರ್ರಿ. ನಾನು ನೋಡ್ಕೊತ ಹೋಗ್ತೀನಿ, ನೀವು ನೋಡಿರಿ.
लेकिन ये रक्त नहीं बल्कि एक गुरुदेव
ಏನ್?
ಹಾಂ, ನೋಡಾತೀನಿ.
ತೋರ್ಸತ್ತಾರ ಒಳಗೆ ಹೆಂಗೈತಿ. ಶಾಣೆ ಅದಿರಿ ನೀವು.
ಇನ್ನ ಒಳಗ್ ರೆಡಿ ಆಗಿಲ್ಲ ಅದು.
ಆಗೈತ್ರಿ, ಮ್ಯಾಗ್ ಮ್ಯಾಗ್ ಮಾಡತ್ತಾರ.
ಈಗ ರೀ ನಾವು ಗುಡಿ ಒಳಗೆ ಹೊಂಟಿವಿ ನೋಡ್ರಿ. ಇದು ಜೈನ ಮಂದಿರ ಸೊಲಾಪುರ ರೋಡಿಗೆ ಬರುತ್ತೆ. ಅಂದ್ರೆ ಅದು BM Patil school ಐತಲ್ಲ, ಅದು ಆಪೋಸಿಟ್ ಬರುತ್ತೆ. ಯಾರೆಲ್ಲ ಬಿಜಾಪುರದಾಗ ಇದ್ದಿರಲ್ಲ ಬಂದು ಹೋಗ್ಬೋದು. ಆದರೆ ಬರಾ ಮುಂದಾಗ ಯಾವುದೇ ಕಪ್ಪು ಬಟ್ಟೆ ಮತ್ತು ಕಪ್ಪು ವೇಲ ಒಟ್ಟು ನಮ್ಮ ಮೈ ಮೇಲೆ ಯಾವುದೇ ಕಪ್ಪು ವಸ್ತುಗಳಾಗಲಿ ಮತ್ತು ಬಟ್ಟೆಗಳಾಗಲಿ ಹಾಕ್ಕೊಂಡ್ಬಿಟ್ಟು ಗುಡಿ ಒಳಗೆ ಪ್ರವೇಶ ಕೊಡಂಗಿಲ್ಲ ರೀ. ಹೆಣ್ಮಕ್ಳು ಆದವರು ತಲೆ ಮೇಲೆ ಒಂದು ವೇಲ್ ಹಾಕೊಂಡ್ಬಿಟ್ಟನೆ ಒಳಗೆ ಹೋಗಬೇಕು. ಅಕಸ್ಮಾತ್ತಾಗಿ ವೇಲ್ ತಂದಿತ್ತಿಲ್ಲ ಅಂದ್ರೂ ಇಲ್ಲಿ ವೇಲ್ ಕೊಡ್ತಾರೆ. ನಾವು ತಂದಿತ್ತಿಲ್ಲ, ನಮಗೂ ವೇಲ್ ಕೊಟ್ಟಿದ್ರು. ತಲೆ ಮೇಲೆ ಈ ರೀತಿ ಹೊಚ್ಕೊಂಡ್ಬಿಟ್ಟು ಗುಡಿ ಒಳಗೆ ಹೋಗ್ಬೇಕು ನೋಡ್ರಿ. ಒಳಗಡೆ ಅಂತೂ ಭಾಳ ಮಸ್ತ್ ಐತಿ. ಅಂದ್ರೆ ಒಳಗಡೆ ಕೆತ್ತನೆ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಐತಿ. ಎಲ್ಲ ಮಾರ್ಬಲ್ಲಿಂದನೇ ಕೆತ್ತಿದ್ರಿ. ಅದು ಭಾಳ ವರ್ಷದಿಂದ ರೆಡಿ ಆಕತ್ತಿತ್ತು. ನಮಗೂ ಅಷ್ಟೊಂದು ಐಡಿಯಾ ಇದ್ದಿದ್ದಿಲ್ಲ ರೀ ಈ ರೀತಿ ಆಗುತ್ತಂತ. ನಾವು ನೋಡ್ತಾ ಇದ್ವಿ, ಎಷ್ಟು ವರ್ಷದಿಂದ ಕಟ್ತಾರಪ್ಪ ಅಂತ ಅನ್ಕೋತಾ ಇದ್ವಿ. ಬಟ್ ಇನ್ನೂ ಮ್ಯಾಲೆ ಕಟ್ಟಡ ಚಾಲೂ ಐತ್ರಿ. ಆದ್ರೆ ಒಳಗಡೆ ಮಾತ್ರ ಭಾಳ ಮಸ್ತ್ ಐತಿ. ಎಲ್ಲರೂ ಬಂದು ನೋಡಿಕೊಂಡು ಹೋಗ್ಬೋದು ನೋಡ್ರಿ. ಯಾವುದೇ ಜಾತಿ ಧರ್ಮ ಅಂತ ಏನು ರೂಲ್ಸ್ ಇಲ್ಲ ರೀ. ಎಲ್ಲ ಜಾತಿ ಧರ್ಮದವರು ಬಂದುಬಿಟ್ಟು ದರ್ಶನ ಮಾಡಿಕೊಂಡು ಮತ್ತು ಆ ಗುಡಿ ಯಾವ ರೀತಿ ಐತೆ ಅಂತ ನೋಡ್ಕೊಂಡ್ಬಿಟ್ಟು ಹೋಗ್ಬೋದು ನೋಡ್ರಿ. ಬರುವಾಗ ಮಾತ್ರ ಕಪ್ಪು ಬಟ್ಟೆ ಮತ್ತು ಕಪ್ಪು ಯಾವುದೇ ವಾಚ್ ಆಗಲಿ ಬೆಲ್ಟ್ ಆಗಲಿನೂ ಹಾಕ್ಕೊಂಡು ಬರಬಾರ್ದು. ನಾವು ವಾಚ್ ಹಾಕ್ಕೊಂಡು ಬಂದಿದ್ದೀವಲ್ರಿ, ಅದನ್ನ ತೆಗೆದ್ಬಿಟ್ಟು ಅಲ್ಲಿ ಕೊಟ್ಬಿಟ್ಟು ಒಳಗಡೆ ಹೋಗ್ಬೇಕಾಗುತ್ತೆ. ಅಂದ್ರೆ ಕಪ್ಪು ಬಟ್ಟೆ ಹಾಕೊಂಡ್ಬಿಟ್ರೆ ಒಳಗಡೆನೇ ಬಿಡಾಕ ಹೋಗಂಗಿಲ್ಲ ರೀ. ಹಾಗಾಗಿ ಹೇಳಾಕತ್ತಿದ್ದು, ಬರುವಾಗ ಯಾವುದೇ ಬೇರೆ ಬಣ್ಣದ ಬಟ್ಟೆ ಹಾಕೊಂಬರ್ರಿ, ಅಂದ್ರೆ ಕಪ್ಪು ಮಾತ್ರ ಹಾಕೊಂಡು ಬರಾಕೆ ಹೋಗ್ಬೇಡ್ರಿ. ಮತ್ತೊಂದ್ಸಲ ಬಂದುಬಿಟ್ಟು ವಿಸಿಟ್ ಮಾಡಿರಿ, ಭಾಳ ಮಸ್ತ್ ಅನ್ಸುತ್ತೆ, ನಿಮಗೂ ಖುಷಿ ಆಗುತ್ತೆ ರೀ. ಇಲ್ಲಂತೂ ಎಲ್ಲ ರೀತಿ ಆ್ಯಂಟಿಕ್ ಪೀಸ್ಗಳು ಇಟ್ಟಿದ್ರು. ಅದನ್ನಂತೂ ಫುಲ್ ಭಾಳ ಅಂದ್ರೆ ಭಾಳ ನಂಗಂತೂ ಇಷ್ಟ ಆಯ್ತು ನೋಡ್ರಿ. ಅದನ್ನಂತೂ ಎಷ್ಟು ಸಲ ನೋಡಿಬಿಟ್ರೂ ಇನ್ನೂ ಮನಸ್ಸು ತೃಪ್ತಿ ಆಗಲ್ಲಾಗಿತ್ತು, ಅಷ್ಟು ಮಸ್ತ್ ಇದ್ದು ನೋಡ್ರಿ. ಅಂದ್ರೆ ಹಿಂದಕ್ಕೆಲ್ಲ ರಾಜರ ಮನೆಯೊಳಗೆ ಇರ್ತಿದ್ವಲ್ಲ, ಹುಲಿ, ಆನೆ ಮತ್ತು ಒಂಟಿ, ಚಿಗರಿ ಮತ್ತು ಬಾತ್ಕೋಳಿ ಎಲ್ಲನೂ ಹಿತ್ತಾಳಿಯಿಂದ ಮಾಡಿದ್ರಿ. ಅಂದ್ರೆ ಬ್ರಾಸಿಂದ ಮಾಡಿದ್ದಿದ್ದು. ಅವಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಕಾಣಕತ್ತಿದ್ದು ನೋಡ್ರಿ. ಪದೇ ಪದೇ ನೋಡ್ತಾ ಇರ್ಬೇಕು ಅನ್ಸಾಕತ್ತಿತ್ತು, ಅಷ್ಟು ಖುಷಿ ಅನ್ಸಾಕತ್ತಿತ್ತು ನೋಡ್ರಿ. ಯಾಕಂದ್ರೆ ನಾವೆಲ್ಲ ಈ ರೀತಿ ನೋಡಿದ್ದು ಕಮ್ಮಿನ ರೀ. ಯಾಕಂದ್ರೆ ಅವಾಗೆಲ್ಲ ಹಿಂದ್ಕಿನ ಕಾಲೊಳಗೆ ರಾಜರ ಮನೆಯೊಳಗೆ ಇರ್ತಿದ್ವು ಅಂತ ಹೇಳ್ತಿದ್ರು. TV ಒಳಗೆ ಅಷ್ಟು ನೋಡಿದ್ರಿ, ರಿಯಲ್ ಆಗಿ ನೋಡಿದಾಗ ಸ್ವಲ್ಪ ಜಾಸ್ತಿ ಖುಷಿ ಅನ್ಸುತ್ತಲ್ರಿ. ಅವನ್ನೆಲ್ಲ ನೋಡಿಬಿಟ್ಟು ಮತ್ತು ಒಳಗಡೆ ಹೋಗೋ ಮುಂದಾಗ ಒಂದು ಫಂಕ್ಷನ್ ಹಾಲ್ ಐತ್ರಿ. ಅಂದ್ರೆ ಅವು ಫಂಕ್ಷನ್ ಹಾಲ್ ಹೋಗೋ ಮುಂದಾಗ ಹಾದ್ಯಾಗೆಲ್ಲ ಈ ರೀತಿ ಜೋಡಿಸಿದ್ರು. ಬಂದವ್ರಿಗೆಲ್ಲ ನೋಡಲಿ ಮತ್ತು ಅವ್ರಿಗೆ ಖುಷಿ ಆಗಲಿ. ಮತ್ತು ಈ ರೀತಿ ವಸ್ತುಗಳು ಇರ್ತಾವ ಅನ್ನೋದು ಐಡಿಯಾನೂ ಇರಂಗಿಲ್ಲಲ್ರಿ ನಮ್ಗೆ. ಆ ರೀತಿ ಹಿಂದ್ಕಿನ ಕಾಲೊಳಗೆ ಯಾವ ರೀತಿ ಎಲ್ಲ ಮನೆಯೊಳಗೆ ಡೆಕೋರೇಟ್ ಆಗಿ ಯೂಸ್ ಮಾಡ್ತಿದ್ರು ವಸ್ತುಗಳಂತ ಅದನ್ನೆಲ್ಲ ಜೋಡಿಸಿದ್ರು. ಸಿಕ್ಕಾಪಟ್ಟೆ ಮಸ್ತ್ ಇದ್ದು ನೋಡ್ರಿ. ಯಾರೆಲ್ಲ ಬಿಜಾಪುರದಾಗ ಇದ್ದಿರಲ್ಲ ಒಂದ್ಸಲ ಖಂಡಿತ ವಿಸಿಟ್ ಮಾಡಿರಿ, ನಿಮಗೂ ಖುಷಿ ಆಗುತ್ತೆ. ಇಲ್ಲಿ ಒಂದು ರಾಮಾಯಣ ಮಹಾಭಾರತ ಯಾವ ರೀತಿ ಆಯಿತು ಅಂತ ಒಂದು ಅದು 3D ಒಳಗೆ ತೋರ್ಸಾಕತ್ತಿದ್ರು. ಅಂದ್ರೆ ನಾವು ಮುಕ್ತಿ ಪಡಿಬೇಕಾದ್ರೆ ಏನು ಮಾಡಬೇಕು, ಶ್ರೀಕೃಷ್ಣನ ಅವತಾರ ಯಾವ್ಯಾವ ಇದ್ದು ಮತ್ತು ಶ್ರೀಕೃಷ್ಣ ಹೆಂಗೆ ಹುಟ್ಟದ ಮತ್ತು ಹೆಂಗೆ ಅಂತ್ಯ ಆಯಿತು ಅಂತ ಒಂದು 3D ಒಳಗೆ ಈ ರೀತಿ ತೋರ್ಸಾಕತ್ತಿದ್ರು. ನಾವು ಒಂದು 8-9 ನಿಮಿಷ ಅಲ್ಲಿ ಕುಂತ್ಬಿಟ್ಟು ನೋಡಿದ್ವಿ ನೋಡ್ರಿ, ನಮಗೂ ಜಾಸ್ತಿ ಖುಷಿ ಆಯಿತು.
चलिए वापस लौटते हैं श्री कृष्ण और प्रभु नेमी जी के काल में। युद्ध समाप्त हुआ, की ओर भी अग्रसर करता है। आज ये कोई साधारण दिन नहीं, बल्कि एक दिव्य क्षण है। ये वो श्री शंखेश्वर पार्श्व प्रभु की जय हो।
ನಾವು 7:30ಗೆ ಹೋಗಿದ್ದೀವಿ ರೀ. ಎಲ್ಲ ನೋಡ್ಕೊಂಬಿಟ್ಟು ಮನೆಗೆ ಬರ್ಬೇಕಂದ್ರೆ ಟೈಮ್ 9 ಗಂಟೆ ಆಗಿತ್ತು ನೋಡ್ರಿ, ಲೇಟ್ ಆಗ್ಬಿಟ್ಟಿತ್ತು. ಮತ್ತು ಬೆಳಗ್ಗೆಯಿಂದ ನಾನು ಉಪವಾಸ ಇದ್ದೆಲ್ಲ, ಹಸಿವಾಗ್ಬಿಟ್ಟಿತ್ತು. ಬಂದ ಕೂಡಲೇ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. 9 ಗಂಟೆಗೆ ಮನೆಗೆ ಬಂದಿದ್ದು, ಬಂದು ಮುಖ ತಕ್ಕೊಂಡು ಹಿಟ್ಟು ಕಲಸಿಟ್ಟೆ ರೀ. ಪುರಿ ಮಾಡ್ಬೇಕಂತ ಹಿಟ್ಟು ಕಲಸಿಟ್ಬಿಟ್ಟು ಬಟಾಟಿನ ಕಟ್ ಮಾಡಿಕೊಂಡು ಬಟಾಟಿ ಗ್ರೇವಿ ಮಾಡ್ಬೇಕಂತ ಅದನ್ನು ಕುಕ್ಕರ್ ಒಳಗೆ ಇಟ್ಟಿದ್ದೀನಿ ನೋಡ್ರಿ. ಅದನ್ನ ಬೆನ್ನಟ್ಟಿಗೆ ಈ ಕಡೆ ಪುರಿ ಹಿಟ್ಟು ಲಟ್ಟಿಸ್ಬಿಟ್ಟು ಫ್ರೈ ಮಾಡ್ಕೊಂಡ್ರೆ ಆಯಿತು. ಆ್ಯಕ್ಚುಲಿ ಮನು ಇದ್ರೆ ಶಾವ್ಗೆ ಉಪ್ಪಿಟ್ಟು ಮಾಡಿಬಿಡ್ರಿ ಮಮ್ಮಿ, ಪುರಿ ಏನು ಮಾಡ್ತೀರಿ, ಚಪಾತಿ ಏನು ಮಾಡ್ತೀರಿ ಅಂತ ಅನ್ನಕತ್ತಿದ್ದ ರೀ. ಆದ್ರೆ ನಮ್ಮ ಮನೆಯವರು ಬೆಳಗ್ಗೆನೂ ಉಪ್ಪಿಟ್ಟು ತಿಂದಿನಿ, ಈಗಲೂ ಉಪ್ಪಿಟ್ಟ ಅಂತಂದರು. ಹಾಗಾಗಿ ಮತ್ತು ಚಪಾತಿ ಮಾಡೋಕ್ಕಿಂತ ಪುರಿನೇ ಮಾಡಿಕೊಟ್ರಾಯ್ತು, ಬಾಜಿ ಸಂಗಟ ಮಸ್ತ್ ಆಗುತ್ತಂತೇಳಿ. ಆ್ಯಕ್ಚುಲಿ ನಂದೇನು ಐಡಿಯಾ ಇತ್ತಂದರೆ ಶಾವ್ಗೆ ಪಾಯಸ, ಬಜ್ಜಿ ಮತ್ತು ಪುರಿ ಬಾಜಿ ಮಾಡ್ಬೇಕಂದಿತ್ತು ರೀ. ಆದರೆ ಈಗೆಲ್ಲ ಅಷ್ಟೆಲ್ಲ ಏನು ಮಾಡ್ತೀರಿ ಮಮ್ಮಿ, ಲೇಟ್ ಆಗೈತಿ ಬ್ಯಾಡ ಅಂತಂದರು. ಅಂದ್ರೆ ಬರೋದು ಲೇಟ್ ಆಯ್ತಲ್ರಿ. ಎಲ್ಲ ತಿರ್ಗಾಡ್ಬಿಟ್ಟು ನೋಡಿ ಸ್ವಲ್ಪ ಹೊತ್ತು ಅಲ್ಲಿ ಕುಂತ್ಬಿಟ್ಟು, ಕುಂದ್ರಾಕು ಮಸ್ತ್ ಐತ್ರಿ ಅಲ್ಲಿ ಜಾಗ. ಬೆಳಗ್ಗೆ ಬಂದುಬಿಟ್ಟು ಆರಾಮ್ಸ್ರಿ ಕುಂತು ಫ್ಯಾಮ್ಲಿನ ಕರ್ಕೊಂಬಂದು ರೆಸ್ಟ್ ಮಾಡಿನೂ ಹೋಗ್ಬೋದು. ಅಂದ್ರೆ ಎಲ್ಲ ನೋಡ್ಕೊಂಡ್ಬಿಟ್ಟು ಆರಾಮ ರಿಲ್ಯಾಕ್ಸ್ ಮಾಡಿ ಹೋಗ್ಬೋದು ನೋಡ್ರಿ. ಬಂದ್ಬಿಟ್ಟು ಪುರಿ ಮತ್ತು ಬಾಜಿ ಮಾಡಿದ್ದೆ ಅಲ್ರಿ, ಮಾಡಿಬಿಟ್ಟು ಈಗ ಅದು ಬಾಜಿ ಏನು ಮಾಡಿದ್ದಿಲ್ಲ ಮ್ಯಾಶ್ ಮಾಡಾಕಂತೀನಿ. ಅಂದರೆ ಇದು ಬಟಾಟಿ ಮತ್ತು ಉಳ್ಳಾಗಡ್ಡಿ, ಟೊಮೊಟೊ ಗ್ರೇವಿ, ಅಂದರೆ ಟೊಮೊಟೊ ಪೇಸ್ಟ್ ಎಲ್ಲ ಹಾಕಿಬಿಟ್ಟು ಈ ರೀತಿ ಒಂದು ಬಾಜಿ ಮಾಡಿಬಿಟ್ಟೆ ಅಂದರೆ ನಮ್ಮ ಮನೆಯೊಳಗೆ ಇದನ್ನೊಂದು ಭಾಳ ಇಷ್ಟಪಡ್ತಾರೆ. ಇದನ್ನೊಂದು ಮಾಡಿಬಿಟ್ರೆ ಯಾವುದೇ ಪಲ್ಯ ಚಟ್ನಿ ಬಿಡಕ್ಕೆ ಹೋಗಂಗಿಲ್ಲ ರೀ. ಮತ್ತು ಬೇರೆದು ಏನಾರು ಮಾಡಿಬಿಟ್ರೆ ಇನ್ನೊಂದು ಏನಾರ ಎಕ್ಸ್ಟ್ರಾ ಮಾಡಬೇಕಿಲ್ಲ ಅಂತಾರೆ. ಆದರೆ ಇದು ಒಂದು ಬಟಾಟಿ ಗ್ರೇವಿ ಮಾಡಿಬಿಟ್ಟೆ ಅಲ್ಲ, ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಜಾಸ್ತಿ ಪುರಿ ಮಾಡಿದಾಗ ಇದನ್ನೇ ಮಾಡೋದು ನಾನು. ಇದು ಅಂತೂ ಚಪಾತಿಗಾಗಲಿ, ಪುರಿಗಾಗಲಿ ಮತ್ತು ಅನ್ನಕ್ಕಾಗಲಿ ಮಸ್ತ್ ಇರುತ್ತೆ ರೀ. ಇವತ್ತು ತನು ಪುರಿನ ಫ್ರೈ ಮಾಡ್ಯಾಳ, ಯಾವ ರೀತಿ ಮಾಡ್ಯಾಳ ನೋಡ್ರಿ. ಎಲ್ಲ ಪುಸ್ ಪುಸ್ ಅಂತ ಹವಾನೇ ಹೋಗ್ಬಿಟ್ಟೈತಿ. ಅಂದ್ರೆ ಸರಿಯಾಗಿ ಫ್ರೈ ಮಾಡಿತ್ತಿಲ್ಲ ರೀ. ಅಂದ್ರೆ ಅದು ಉಬ್ಬು ಥರ ಮಾಡಿತ್ತಿಲ್ಲ, ಜಸ್ಟ್ ಹಂಗೆ ಹೊಳಸಿ ಹಾಕ್ಬಿಡೋದು. ಈ ರೀತಿ ಫ್ರೈ ಮಾಡಿದ್ಲು. ಮತ್ತು ಒಂದ್ರ ಮೇಲೆಲ್ಲ ಇಟ್ಬಿಟ್ಟಿದ್ಲಿಲ್ಲ, ಎಲ್ಲ ಹವಾ ಹೋಗ್ಬಿಟ್ಟು ಮೆತ್ತಗಾಗ್ಬಿಟ್ಟಿದ್ದು ನೋಡ್ರಿ. ಈಗಿದ್ರೆ ಎಲ್ಲರಿಗೆ ಪ್ಲೇಟ್ ಹಚ್ಚಿ ಕೊಡಾಕಂತೀನಿ. ಇನ್ನು ಮಸ್ತಾಗಿ ಊಟ ಮಾಡಿಬಿಟ್ಟು ರೆಸ್ಟ್ ಮಾಡೋದು ನೋಡ್ರಿ. ಲೇಟ್ ಆಗಿಬಿಟ್ಟಿತ್ತು ಊಟ ಮಾಡಮ್ದಾಗ, ಟೈಮ್ 10 ಗಂಟೆ ಆಗಿತ್ತು ರೀ. ರೆಡಿ ಮಾಡ್ಕೊಂಡು ಊಟ ಮಾಡಮ್ದಾಗ ಇವತ್ತಿನ ಇಷ್ಟ ಅಡ್ಗೆ ಮಾಡಿದ್ದು, ಜಾಸ್ತಿ ಏನು ಮಾಡಕ್ಕೆ ಹೋಗಿತ್ತಿಲ್ಲ ರೀ, ಲೇಟ್ ಆಗಿತ್ತಂತೇಳಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ, ನಮಸ್ಕಾರ ರೀ, ಹೋಗಿ ಬರ್ತೀವಿ.